ನಾವೆಲ್ಲರೂ ಹಿಂದುಳಿದ ವರ್ಗದವರು ಇದನ್ನು ಸ್ವಾಗತ ಮಾಡ್ತೀವಿ, ಮಾಡಬೇಕಾಗಿತ್ತು. ಆದರೆ ಹಿಂದುಳಿದ ವರ್ಗದವರ ಸಮಗ್ರ ಹಿತವನ್ನು ಕಾಪಾಡುವಲ್ಲಿ ಈ ವರದಿ ಸಂಪೂರ್ಣ ವಿಫಲ ಆಗಿದೆ ಅಂತ ನಾನು ನೇರವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ಈ ವರದಿಯಿಂದ ಹಿಂದುಳಿದ ವರ್ಗದವ್ರಿಗೆ ಮೀಸಲಾತಿಯಲ್ಲಿ ಮತ್ತೊಂದರಲ್ಲಿ ಹೆಚ್ಚಳಿಕೆ ಮಾಡಿ ಮಾಡುವಂಥದ್ದು ಸ್ವಾಗತ, ನಾನು ಅದನ್ನು ಸ್ವಾಗತ ಮಾಡ್ತೀನಿ, ಅದು ಸರಿಯಾಗಿ ಆಗಿದ್ದರೆ. ಆದರೆ ಇಲ್ಲಿ ಸರಿಯಾಗಿ ಆಗಿಲ್ವ ಆಗಿಲ್ಲ ಅಂತಕ್ಕಂಥದ್ದು ನಮಗೆ ನಿಚ್ಚಳವಾಗಿ ಕಾಣಿಸ್ತಾ ಇದೆ. ನಾವು ಈಡಿಗ ಕಮ್ಯುನಿಟಿ ಇಡೀ ರಾಜ್ಯದಲ್ಲಿ ಇವರು ಕೊಟ್ಟಿರೋ ಅಂಶ ಅಂಕಿಅಂಶದ ಪ್ರಕಾರ ಹನ್ನೆರಡು ಲಕ್ಷದ ಮೂವತ್ತೊಂದು ಸಾವಿರದ ನಾನ್ನೂರ ತೊಂಬತ್ತನ್ನು ಮಾತ್ರ ಕೊಟ್ಟಿದ್ದಾರೆ. ಈಡಿಗ ಮೂರು ಲಕ್ಷದ ಐವತ್ತು ಸಾವಿರದ ಆರುನೂರ ಮೂರು, ಬಿಲ್ಲವ ನಾಲ್ಕು ಲಕ್ಷದ ಎಂಬತ್ತೈದು ಸಾವಿರದ ಆರುನೂರ ಇಪ್ಪತ್ತೆಂಟು, ಪೂಜಾರಿ ಒಂದು ಲಕ್ಷದ ಹದಿನೆಂಟು ಸಾವಿರದ ಎಂಬತ್ತೊಂದು, ದೀವ್ರ ಅರವತ್ತ್ಮೂರು ಸಾವಿರದ ಐನೂರ ಐವತ್ತೊಂಬತ್ತು, ನಾಮಧಾರಿ ಎರಡು ಲಕ್ಷದ ಹದಿನಾರು ಸಾವಿರದ ಆರುನೂರ ಹತ್ತೊಂಬತ್ತು. ಒಟ್ಟು ಲೆಕ್ಕ ಹಾಕಿದರೆ ಹನ್ನೆರಡು ಲಕ್ಷದ ಮೂವತ್ತೊಂದು ಸಾವಿರದ ನಾನ್ನೂರ ತೊಂಬತ್ತು. ಮಾಧ್ಯಮದ ಬಂಧುಗಳೇ, ನಾವು ಸೊರಬ ತಾಲೂಕಲ್ಲೇ ದೀವರ ಕಮ್ಯುನಿಟಿ ಇವ್ರು ಏನು ಕೊಟ್ಟಿದ್ದಾರೆ, ಅರವತ್ತ್ಮೂರು ಸಾವಿರದ ಐನೂರ ತೊಂಬತ್ತ ಐನೂರ ಐವತ್ತೊಂಬತ್ತು ಇಡೀ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಕೇವಲ ಸೊರಬ ತಾಲೂಕಲ್ಲೇ ಮತದಾರರು ಇದಕ್ಕಿಂತ ಹೆಚ್ಚಿದ್ದಾರೆ, ಇಷ್ಟಿದ್ದಾರೆ. ದೀವ್ರ ಮತದಾರರು ಹತ್ತ ನಾವೊಂದು ಅರವತ್ತು ಸಾವಿರ ಮತದಾರರು ಬರೀ ಸೊರಬ ಕ್ಷೇತ್ರದಲ್ಲಿದ್ದೀವಿ. ಇದು ನೇರವಾಗಿ ಇದಕ್ಕೆ ಯಾವುದೇ ಥರದ ಇದು ಅವೈಜ್ಞಾನಿಕ ಅಲ್ಲ, ಅನ್ಯಾಯ ಮತ್ತು ಅವಮಾನ ಅಂತ ನಾನು ಹೇಳ್ತೀನಿ ಒಂದು ವರ್ಗಕ್ಕೆ. ಇಲ್ಲಿ ನಾವು ಅರವತ್ತು ಸಾವಿರ ಮತದಾರರು ಅಂತಾದರೆ ಇನ್ನು ಮಕ್ಕಳು ಮರಿ ವೋಟರ್ ನಾನ್ ವೋಟರ್ಸನ್ನೆಲ್ಲ ಸೇರಿಸಿ ಆದರೆ ಅದೊಂದು ಇಪ್ಪತ್ತೈದು ಮೂವತ್ತು ಸಾವಿರ ಹಿಡಿದ್ರು ಕೂಡ ನಾವು ಹತ್ತತ್ರ ಲಕ್ಷಕ್ಕೆ ಹತ್ತಿರದಲ್ಲಿ ನಾವು ಸೊರಬ ತಾಲೂಕಲ್ಲಿದ್ದೀವಿ. ಬಂಧುಗಳೇ, ನಾವು ಬೆಳೆದ ನಾನು ಹಳ್ಳಿಯಲ್ಲಿ ಹುಟ್ಟಿ ಬೆಳೆದವನಾದ್ರಿಂದ, ನಾವು ಈ ಪ್ರಬಲ ಸಮುದಾಯ ಆಗಿರೋದ್ರಿಂದ, ಈ ಈ ಸಮುದಾಯಕ್ಕೆ ಬಂದವನಾಗಿರೋದ್ರಿಂದ ಇಲ್ಲಿ ನಮಗೆ ಆ ಹಳ್ಳಿಯಲ್ಲಿ ಬೆಳೀತಕ್ಕಂಥ ಸಂದರ್ಭದಲ್ಲಿ ಏಳನೇ ಕ್ಲಾಸ್ ತನಕ ಇನ್ನೊಂದು ಜಾತಿ ಅಂತ ಇದೆ ಅಂತಲೇ ನಮಗೆ ಗೊತ್ತಿರಲಿಲ್ಲ. ಯಾಕಂದರೆ ನಾವು ಅಲ್ಲಿ ಅಷ್ಟು ನಮ್ಮ ಜನಗಳನ್ನೇ ಆ ದೀವ್ರನೇ ಇರ್ತಕ್ಕಂಥದ್ದು. ಮತ್ತು ನಾನು ಒಂದು ಜಾತಿವಾದಿಯಾಗಿ ಮಾತಾಡ್ತಾ ಇಲ್ಲ. ಇವತ್ತು ಜಾತಿ ಅಂತಕ್ಕಂಥದ್ದು ಸಮಾಜದ ದುರಂತವೇ. ಖಂಡಿತವಾಗಿಯೂ ಈ ಜಾತಿ ಅನ್ನುವಂಥದ್ದು ಆ್ಯಕ್ಚುಲಿ ಸಮಾಜದಿಂದ ಹೋಗ್ಬೇಕು, ನಾವೆಲ್ಲರೂ ಒಂದು ಅನ್ನೋಂಥದ್ದಾಗಬೇಕು. ಆದರೆ ಈ ರ್ಯಾಟ್ ಲೇ ರ್ಯಾಟ್ ರೇಸಲ್ಲಿ ಒಬ್ರಿಗೊಂದು ನ್ಯಾಯ, ಇನ್ನೊಬ್ರಿಗೆ ಇನ್ನೊ ಇನ್ನೊಂದು ನ್ಯಾಯ ಆಗಿ ಅನ್ಯಾಯ ಆಗೋದನ್ನು ನಾವು ಯಾರೂ ಕೂಡ ಪ್ರಜ್ಞಾವಂತರಾಗಿ ಅದನ್ನು ಕಂಡುಬಿಟ್ಕೊಂಡು ಸುಮ್ಮನೆ ನೋಡ್ತಾ ಕೂರೋದಕ್ಕೆ ಸಾಧ್ಯ ಆಗೋದಿಲ್ಲ.